Hi friends, welcome to my YouTube channel. ಎಲ್ಲರಿಗೂ ಹೇಳಿದ್ನಲ್ಲ ಫ್ರೆಂಡ್ಸ್, PM ವಿಶ್ವಕರ್ಮದಿಂದ ಟ್ರೈನಿಂಗ್ಗೆ ಹೋಗಿದ್ವಿ 6 ಮಂತ್ 6 ಡೇಸ್. ಅದು ಕಂಪ್ಲೀಟ್ ಆದಮೇಲೆ ಟೈಲರಿಂಗ್ ಮಿಷಿನ್ ಕೊಡ್ತಾರೆ ಅಂತೇಳಿ ಅದು ಬಂದಿದೆ ಫ್ರೆಂಡ್ಸ್. ಅದೇ ಇವಾಗ ಓಪನ್ ಮಾಡ್ತಾಯಿದ್ದೀನಿ ನೋಡಿ ಎಲ್ಲರೂ. ಇದು ಹೈಟ್ ಇದೆಯಲ್ಲ, ಉದ್ದ ಇದೆಯಲ್ಲ, ಅದು ಐರನ್ ಸ್ಟ್ಯಾಂಡ್ ಫ್ರೆಂಡ್ಸ್. ಅದು ಇವಾಗ ಹೇಳ್ತೀನಿ ನೋಡಿ. ಇವಾಗ ಫ್ರೆಂಡ್ಸ್ ಓಪನ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಹೇಗಾದರೂ ಆಗಲಿ ಅಂತೇಳಿ ನಮಸ್ಕಾರ ಮಾಡಿದೆ, ಯಾಕಂದರೆ ಮನೆಗೆ ಲಕ್ಷ್ಮಿ ಬಂದಿದೆಯಲ್ಲ, ಅದಕ್ಕೋಸ್ಕರ. ಟೈಲರಿಂಗ್ ಮಿಷಿನ್ ಇದ್ದರೆ ಯಾವುದಾದ್ರೂ ಆಗಲಿ ಬಟ್ಟೆ ಹೊಲ್ಕೊಬೋದು, ಎಮರ್ಜೆನ್ಸಿಗೆ ಯಾವುದಾದ್ರೂ ಒಂದು ಸ್ಟಿಚ್ ಹಾಕೊಬೋದು ಫ್ರೆಂಡ್ಸ್, ಮನೆಯಲ್ಲಿ ಹೊಲಿಗೆ ಮಿಷಿನ್ ಇದ್ದರೆ. ಅದಕ್ಕೋಸ್ಕರ ನಾನು ಕಷ್ಟಪಟ್ಟು, ನನ್ನ ಮಗಳು, ನಾನು ಪ್ರೆಗ್ನೆಂಟ್ ಇದ್ದೆ <laughs> 7 ಮಂತ್ಸ್, ಅವಾಗ ಹೋಗಿ ಟ್ರೈನಿಂಗ್ ಕಂಪ್ಲೀಟ್ ಮಾಡ್ಕೊಂಬಂದಿದ್ದೆ ಫ್ರೆಂಡ್ಸ್ ಚನ್ನಗಿರಿಯಲ್ಲಿ. ಇದು ನೋಡಿ ಫ್ರೆಂಡ್ಸ್, ಇದು ಟೈಲರಿಂದು ಹೆಡ್ ಫ್ರೆಂಡ್ಸ್. ಇದು ನಾನು ಅದು ಓಪನ್ ಮಾಡುವಾಗಲೇ ಉಲ್ಟಾ ಹಿಡ್ಕೊಂಬಿಟ್ಟಿದ್ದೆ. ಅದೇನೋ ಸ್ಕ್ರೂ ಡ್ರೈವರ್ಗಳು ಅದು ಇದು ಕೊಟ್ಟಿದ್ದರು ಫ್ರೆಂಡ್ಸ್. ಅದು ಉಲ್ಟಾ ಆಗ್ಬಿಟ್ಟಿತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಸೀದಾ ಮಾಡಿಕೊಂಡು ಓಪನ್ ಮಾಡಿದೆ. ಅದು ಹೆಡ್ಡಿಂದು ವೀಲ್ ನೋಡಿ ಫ್ರೆಂಡ್ಸ್, ಅದು ನೋಡಿ ಫ್ರೆಂಡ್ಸ್, ಹೆಡ್ಡಿಂದು ವೀಲ್ ಕೊಟ್ಟಿದ್ದಾರೆ. ಅದರ ನೆಕ್ಸ್ಟು ಅದರಲ್ಲಿ ಟೈಲರಿಂಗ್ ಅದು ಮಿಷನಿಂದು ಎಲ್ಲ ವೀಲೆಲ್ಲ ಕೊಟ್ಟಿದ್ದಾರೆ. ಅವರು ಸ್ಟಿಚ್ ಮಾಡಿ ಒಂದು ಸತಿ ಹೇಗೆ ಸ್ಟಿಚ್ ಬರುತ್ತೆ ಅಂತೇಳಿ ಚೆಕ್ ಮಾಡಿ ಮತ್ತೆ ನಮಗೆ ಕಳಿಸಿದ್ದಾರೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕೇರ್ ತೊಗೊಂಡು ಅಷ್ಟು ನೀಟಾಗಿ ಕಳಿಸಿದಾರಲ್ಲ, ಅದಕ್ಕೆ ನನಗಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಮಿಷನ್ನು, ಅದು ಸಿಂಗರ್ ಮಿಷನ್ ಫ್ರೆಂಡ್ಸ್, ಅದು ಒಳ್ಳೆ ಕಂಪ್ನಿದಂತೆ. ಎಲ್ಲರೂ ಕೇಳಿದವರೆಲ್ಲರೂ ಚೆನ್ನಾಗಿದೆ ಕಂಪ್ನಿ ಹೆಸರು, ಕಂಪ್ನಿ ಒಳ್ಳೆಯದು ಅಂತ ಹೇಳ್ತಿದ್ರು ಫ್ರೆಂಡ್ಸ್. ಅದು ವೀಲು, ಹೆಡ್ಡಿನ ವೀಲ್ ಇದು ಅದು ಮಿಷನಿಂದು ಹೆಡ್ಡಿನ ವೀಲ್ ಫ್ರೆಂಡ್ಸ್ ಅದು. ಇದು ಫುಲ್ ಕಿಟ್ ಫ್ರೆಂಡ್ಸ್. ಇದು ಕಿಟ್ಟಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತೇಳಿ ಒಂದು ಸತಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದರಲ್ಲಿ ಆಯಿಲ್ ಕೊಟ್ಟಿದ್ದಾರೆ, ಮಷಿನ್ ಆಯಿಲ್ ಹಾಕೋಕ್ಕೆ. ಅದರಲ್ಲಿ ಟೇಪು, ಸ್ಕ್ರೂ ಡ್ರೈವರು ಮತ್ತು ಆಮೇಲೆ ಏನೋ ಇದು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಹೆಡ್ಡಿಗೆ ಏನೇನು ಇದರಲ್ಲಿ ಸ್ಕ್ರೂ ಡ್ರೈವರು ಅದು ಇದು ಕೊಟ್ಟಿದ್ದಾರೆ.
ಅದು ಓಪನ್ ಮಾಡೋ ಖುಷಿಯಲ್ಲಿ ಇದನ್ನು ಆಮೇಲೆ ನೋಡಿದ್ರೆ ಆಯಿತು ಅಂತೇಳಿ ತೆಗೆದಿಟ್ಬಿಟ್ಟೆ ಫ್ರೆಂಡ್ಸ್ ನಾನು. ನನಗಂತೂ ಫುಲ್ ಖುಷಿ ಆಯಿತು ಫ್ರೆಂಡ್ಸ್, ಹೇಳೋಕ್ಕೆ ಆಗ್ತಿಲ್ಲ ಅಷ್ಟೊಂದು. ಆ ಕಿಟ್ಟಲ್ಲಿ ಐಟಮ್ ತುಂಬ ತುಂಬ ಅಂದರೆ ತುಂಬ ಇದಾವೆ ಫ್ರೆಂಡ್ಸ್. ಯಾರೂ ಸ್ಕಿಪ್ ಮಾಡಬೇಡಿ, ನೋಡಿ ಫ್ರೆಂಡ್ಸ್. ಎಲ್ಲರೂ ಸ್ಕಿಪ್ ಮಾಡಿದ್ರೆ ಯಾವುದು ಐಟಮ್ ಅಂತ ನೋಡಿದ್ರೆ ಗೊತ್ತೇ ಆಗೋದಿಲ್ಲ. ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್. ಈ ಥರನೇ ಹೊಸ ಹೊಸ ವೀಡಿಯೋನ ತರ್ತಾ ಇರ್ತೀನಿ ನಾನು. ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನಗೂ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಐಟಮ್ಗಳಿದೆ ನೋಡಿ ಫ್ರೆಂಡ್ಸ್. ಅದು ಜೆಂಟ್ಸ್ ಟೈಲರ್ ಮಷಿನಿಗೆ, ಅದು ಜೆಂಟ್ಸಿಗೆ ಬಟ್ಟೆ ಇದು ಮಾಡಲಿಕ್ಕದು, ಮೆಜರ್ಮೆಂಟ್ ಮಾಡಲಿಕ್ಕೆ ಆ ಸ್ಕೇಲು. ಇದು ಸಿಸರ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಸಿಸರ್ ಇದು. ಚೆನ್ನಾಗಿ ಕಟ್ ಮಾಡಿ ಸ್ಟಿಚ್ ಬಟ್ಟೆನ ಚೆನ್ನಾಗಿ ಕಟ್ ಮಾಡುತ್ತೆ ಫ್ರೆಂಡ್ಸ್ ಇದು. ನನಗಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ಅದು ಕತ್ರಿ. ಇದರಲ್ಲಿ ಪೆನ್ಸಿಲ್ ಬಾಕ್ಸಲ್ಲಿ ಫ್ರೆಂಡ್ಸ್, ಪೆನ್ಸಿಲ್ ಬಾಕ್ಸ್ ಮತ್ತು ಮೆಷರ್ ಮಾಡೋಕ್ಕೆ ಇದು ಕೊಟ್ಟಿದ್ದರು, ಟೇಪ್ ಕೊಟ್ಟಿದ್ದರು ಫ್ರೆಂಡ್ಸ್. ಆ ಪೆನ್ಸಿಲ್ ಬಾಕ್ಸು ಅದು ಜೆಂಟ್ಸಿನ ಬಟ್ಟೆನ ಮೆಷರ್ ಮಾಡ್ಲಿಕ್ಕೆ ಅನಿಸುತ್ತೆ ಫ್ರೆಂಡ್ಸ್ ಇದು ಟೇಪ್. ನನಗೆ ಅದು ಯಾವುದು ಅಂತ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ನಿಮಗೆ ಯಾವ್ದಾದ್ರು ಗೊತ್ತಾದರೆ ಕಮೆಂಟ್ ಮಾಡಿ ಪ್ಲೀಸ್. ಯಾವುದು ಅಂತ ಗೊತ್ತಾಗಿಲ್ಲ ಫ್ರೆಂಡ್ಸ್ ನನಗದು. ಮತ್ತು ಅದು ರೆಡ್ ಕಲರ್ದು ಒಂಥರ ಪೆನ್ ಥರದ್ದಿತ್ತು, ಅದು ಒಂಥರ ಚಕ್ರ ಥರ ಇತ್ತು ಫ್ರೆಂಡ್ಸ್. ಅದು ಚಕ್ರ ಹಿಂಗೆ ರೌಂಡು ತಿರುಗಿಸೋ ಥರ ಇತ್ತದು. ಅದು ಏನು ಅಂತ ಗೊತ್ತಾಗಲಿಲ್ಲ ನನಗೆ, ಯಾವುದಕ್ಕೆ ಯೂಸ್ ಮಾಡೋದು ಅಂತ. ನೋಡಿ ಫ್ರೆಂಡ್ಸ್, ಅದೇ ಥರ ಚಕ್ರ ಅದು ತಿರುಗಿಸೋದು. ಬಾಕ್ಸಲ್ಲಂತೂ ಈ ಪೆನ್ಸಿಲ್ ಬಾಕ್ಸಲ್ಲಿ 10 ಪೆನ್ಸಿಲ್ಗಳಿದ್ವು ಫ್ರೆಂಡ್ಸ್. ನನಗಂತೂ ಫುಲ್ ಖುಷಿ ಆಗಿಬಿಡ್ತು ಎಷ್ಟೊಂದು ನೋಡಿ. ನನ್ನ ಮಗಂಗೂ ಕೊಡ್ಬೋದಲ್ಲ ಬರೆಯೋಕ್ಕೆ ಅಂತೇಳಿ ಶಾರ್ಪ್ ಮಾಡಿ. ಅವನು ಇದೆಲ್ಲ ನೋಡಿಬಿಟ್ರೆ ಮಾತ್ರ ಒಂದು ದಿನವೂ ಬಿಡಲ್ಲ, ಇದನ್ನೆಲ್ಲ ಹಾಳು ಮಾಡಿಬಿಡ್ತಾನೆ. ಅದಕ್ಕೆ ನೋಡಲಿಲ್ದಂಗೆ ಮೇಲ್ಗಡೆ ತೆಗೆದಿಟ್ಬಿಡ್ತೀವಿ ಫ್ರೆಂಡ್ಸ್ ನಾನು. ಐಟಮ್ಸ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲ ಐಟಮ್ಗಳು ಒಳ್ಳೆ ಕ್ವಾಲಿಟಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟ್ ಆಮೇಲೆ ಕುಚ್ಚು ಫ್ರೆಂಡ್ಸ್, ಇದು ಪಿನ್ಗಳ್ದು ಕುಚ್ಚು ಕೊಟ್ಟಿದ್ದಾರೆ. ತುಂಬ ದೊಡ್ಡ ದೊಡ್ಡ ಪಿನ್ಗಳಿದೆ, ಅದರಲ್ಲಿ ಗುಂಡು ಪಿನ್ಸು ಇದ್ದವು ಫ್ರೆಂಡ್ಸ್. ಎಷ್ಟೊಂದು ಇದ್ದಾವೆ ಪಿನ್ಗಳು ಫ್ರೆಂಡ್ಸ್.
ನನಗಂತೂ ಫುಲ್ ಖುಷಿ ಆಗ್ಬಿಡ್ತು ಫ್ರೆಂಡ್ಸ್ ಅದನ್ನು ನೋಡಿ. ಫುಲ್ಲು ಒಂದು ತುಂಬ ಕುಚ್ಚು ಪಿನ್ ಅಂತೂ ತುಂಬ ದೊಡ್ಡ ದೊಡ್ಡ ಸೈಜಿಂದು ಎಲ್ಲ ಓಪನ್ ಆಗಿದೆ ಫ್ರೆಂಡ್ಸ್. ಅದನ್ನು ತೆಗ್ದಿಡೋಕ್ಕೆ ಫುಲ್ ಓಪನ್ ಆಗಿದ್ವಲ್ಲ, ನನಗೆ ಹೆದರಿಕೆ ಆಗ್ತಿತ್ತು, ಎಲ್ಲಿ ಚುಚ್ಕೊಳತ್ತೋ ಕೈಗೆ ಅಂತೇಳಿ ನಿಧಾನಕ್ಕೆ ಅದಕ್ಕೆ ತೆಗೆದಿಟ್ಟೆ. ಇದು ನೋಡಿ ಫ್ರೆಂಡ್ಸ್, ನೆಕ್ಸ್ಟು ದಾರದ ರೀಲ್ ಫ್ರೆಂಡ್ಸ್. ಇದು ಫುಲ್ ಒಂದು ಬಾಕ್ಸ್ ದಾರದ ರೀಲ್ ಕೊಟ್ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ ಅಂತೇಳಿ. ಕಲರ್ ಕಲರ್ಸಿಂದು ಎಲ್ಲ ವೈಟು, ರೆಡ್ಡು, ಪಿಂಕು ಈ ಥರ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಎರಡು ಬಾಕ್ಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್ ದಾರದ ರೀಲು. ಇದು ಏನಪ್ಪ ಅಂತೇಳಿ ಓಪನ್ ಮಾಡಿ ನೋಡೋಣ ಅಂತೇಳಿ ಓಪನ್ ಮಾಡಿದೆ ನಾ ಫ್ರೆಂಡ್ಸ್. ಏನಿದೆ ಅಂತೇಳಿ ನೀವೇ ನೋಡಿ. ನನಗಂತೂ ಫುಲ್ ಖುಷಿ ಆಗಿಬಿಡ್ತು ನೋಡಿ. ಮೋಟ್ರ್ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಮಿಷನ್ಗೆ ಮೋಟ್ರು. ಕ್ವಾಲಿಟಿ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ಅದು ಸ್ವಲ್ಪ ಇದು ಇತ್ತು, ಏನದು ಹೆವಿ ಏನಿರಲಿಲ್ಲ ಅದು ಮೋಟ್ರು, ಸ್ವಲ್ಪ ಪರವಾಗಿಲ್ಲ, ವಜ್ಜೆ ಇತ್ತು ಸ್ವಲ್ಪ, ಜಾಸ್ತಿ ಏನು ಅಷ್ಟೇನಿಲ್ಲ. ಇದು ಪೆಟ್ಲ್ ಅಂತಾರಲ್ಲ ಫ್ರೆಂಡ್ಸ್, ಅದು ಇದು ಮಿಷನಿಂದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ಅದಕ್ಕೆ ಕನೆಕ್ಟ್ ಮಾಡೋಕ್ಕೆ ಏನೋ ವೈರು ಮತ್ತು ಸ್ಕ್ರೂ ಡ್ರೈವರ್ ಕೊಟ್ಟಿದ್ದರು. ನನ್ನ ಮಗಳು ಎದ್ದರೆ ಇವೆಲ್ಲ ಚಲ್ಲಾಪಿಲ್ಲಿ ಮಾಡ್ತಾಳೆ ಅಂತೇಳಿ ಮತ್ತೆ ಅದರಲ್ಲೇ ಹಾಕಿಡ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಮತ್ತು ನೆಕ್ಸ್ಟ್ ಏನಿದೆ ಅಂತೇಳಿ ನೋಡ್ತಾ ಇದ್ದೆ ಫ್ರೆಂಡ್ಸ್. ನೆಕ್ಸ್ಟ್ ಇವೆರಡು ಬಾಕ್ಸಲ್ಲಿ ಯಾವುದು ಓಪನ್ ಮಾಡೋಣ ಅಂತೇಳಿ ನೋಡ್ತಾ ಇದ್ದೆ. ಇದು ಓಪನ್ ಮಾಡೋಣ ಅಂತ ನೋಡಿದ್ರೆ ಇದರಲ್ಲಿ ಐರನ್ ಬಾಕ್ಸ್ ಇದೆ ಫ್ರೆಂಡ್ಸ್. ಐರನ್ ಬಾಕ್ಸು ಚೆನ್ನಾಗಿದೆ ಫ್ರೆಂಡ್ಸ್, ಒಳ್ಳೆ ಕ್ವಾಲಿಟಿದು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿದೆ ಫ್ರೆಂಡ್ಸ್ ಕ್ವಾಲಿಟಿ. ನನಗಂತೂ ತುಂಬ ಖುಷಿ ಆಗಿಬಿಡ್ತು ಫ್ರೆಂಡ್ಸ್ ಇವನ್ನೆಲ್ಲ ನೋಡಿ.
ಖುಷಿ ಅಂದರೆ ತುಂಬ ಖುಷಿ ಆಗಿಬಿಡ್ತು. ನಾನು ನಮ್ಮಮ್ಮ ಏನೇನೋ ಮಾತಾಡ್ತಾಯಿದ್ವಿ. ನೆಕ್ಸ್ಟು ಇನ್ನೊಂದು ಬಾಕ್ಸು ಏನಿದೆ ಅಂತೇಳಿ ನೋಡ್ತಾ ಇದ್ದೆ, ನೋಡೋಣ ಅಂತೇಳಿ ತಕ್ಕೊಂಡೆ. ಅದರಲ್ಲಿ ಏನಿತ್ತು ಅಂದರೆ ಅದು ದಾರದ ರೀಲ್ ಬಾಕ್ಸ್ ಅನಿಸುತ್ತೆ ಎಸ್, ರೀಲ್ ಬಾಕ್ಸ್ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡ್ರಿ. ಎರಡು ಬಾಕ್ಸ್ ಕೊಟ್ಟಿದ್ದಾರೆ ಐಟಮ್ಸ್, ಎರಡು ದಾರದ ರೀಲ್ ಬಾಕ್ಸ್ ಕೊಟ್ಟಿದ್ದಾರೆ. ಇದರಲ್ಲೂ ಒಂದು ನಾಲ್ಕೈದು ಕಮ್ಮಿ ಇದ್ವು, ಅದಂದ್ರೆ ಫುಲ್ ಬಾಕ್ಸ್ ಇತ್ತು ಫ್ರೆಂಡ್ಸ್. ಇರಲಿ ಬಿಡಿ, ಎಷ್ಟೋ ನಮ್ಮ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತಾರಲ್ಲ ಹಂಗೆ ಸಾಕಷ್ಟೆ. ಮತ್ತು ಇದೇನೋ ಗೊತ್ತಾಗಲಿಲ್ಲ ಫ್ರೆಂಡ್ಸ್, ಇದು ಏನಂತ ಹೇಳಿ ನೋಡೋಣ, ನನಗೂ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಅದು ಅಲ್ಲೇ ಯೂಟ್ಯೂಬ್ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ, ಗೊತ್ತಾಗಿಲ್ಲ ಫ್ರೆಂಡ್ಸ್ ಅಂತ. ಇದು ಚಾಕ್ ಪೀಸ್ ಬಾಕ್ಸು ನೋಡಿ ಫ್ರೆಂಡ್ಸ್, ನೋಡೋ ಅಷ್ಟೊತ್ತಿಗೆ ವಿಡಿಯೋ ಕಟ್ಟಾಯ್ತದು. ಪೂರ್ತಿ ಒಂದು ಚಾಕ್ ಪೀಸ್ ಬಾಕ್ಸ್ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಕೇಸು 4-5 ಕೊಟ್ಟಿದ್ದಾರೆ ಫ್ರೆಂಡ್ಸ್. ಕೇಸು 6 ಕೇಸ್ ಇದೆ. ಮಿಷಿನಲ್ಲಿ ಒಂದಿತ್ತು ಕೇಸು, ಇದರಲ್ಲೇ 5 ಇದೆ. ಬಾಬಿನೂ ಒಂದು 5-6 ಇದೆ. ಮತ್ತು ಸೂಜಿ ಕೊಟ್ಟಿದ್ದರು. ಇದು ಕಿಟ್ಟು ನೋಡಿ ಫ್ರೆಂಡ್ಸ್, ಅದು ಕಿಟ್ ಅಂದರೆ ಬ್ಯಾಗು, ಐರನ್ ಮಾಡ್ಕೊಳ್ಳೋಕ್ಕೆ ದೊಡ್ಡ ಟೇಬಲ್ಲು, ಮಿಷಿನ್ನು ಮತ್ತು ಅದು ಟೇಬಲ್ಲು, ವೀಲು.
ನೋಡಿ ಫ್ರೆಂಡ್ಸ್.